ಆಗಸ್ಟ್ 6, 2025, ಬೆಂಗಳೂರು. ನಮಸ್ಕಾರ ಪ್ರಿಯರೇ, ಇವತ್ತು ನಗರದಲ್ಲಿ ನಡೆದ ಒಂದು ಸುವರ್ಣ ಸುದ್ದಿಯೊಂದಿಗೆ ನಿಮ್ಮ ಮುಂದೆ ಬರುತ್ತಿದ್ದೇನೆ. ಬೇರೆಲ್ಲ ಉತ್ಸವ ಒಂದೇ ಒಂದು ದಿನ, ಆದರೆ ಇವತ್ತು ನಾವು ಮಾತನಾಡೋದು 65 ದಿನಗಳ ಸುವರ್ಣ ಉತ್ಸವದ ಬಗ್ಗೆ. ಹೌದು, ಆಭರಣ ಖರೀದಿದಾರರು ಮತ್ತು ವ್ಯಾಪಾರಿಗಳ ಬಹುದಿನಗಳ ಕನಸು ನಿಜವಾಗಿಸುತ್ತಾ ಕರ್ನಾಟಕ ರಾಜ್ಯ ಆಭರಣ ವ್ಯಾಪಾರಿಗಳ ಒಕ್ಕೂಟವು ಮತ್ತೆ ಒಂದು ಬಾರಿಗೆ ಕರ್ನಾಟಕ ಗೋಲ್ಡ್ ಫೆಸ್ಟಿವಲ್ ಸೀಸನ್ ವ್ಯವಕಲನ 2 ಅನ್ನು ಘೋಷಿಸಿದೆ. ಸಂಸ್ಥೆ ಮತ್ತು ಕಾರ್ಯಕ್ರಮದ ವಿವರ ಇದೀಗ. ನಗರದ ಮೌರ್ಯ ಹೋಟೆಲ್ ಸಭಾಂಗಣದಲ್ಲಿ ಭವ್ಯ ಮಾಧ್ಯಮಗೋಷ್ಠಿ ನಡೆಯಿತು. ಕಾರ್ಯಕ್ರಮದಲ್ಲಿ ಒಕ್ಕೂಟದ ಅಧ್ಯಕ್ಷರಾದ ಶ್ರೀಕಾಂತ್ ರವರು, ಖಜಾಂಚಿ ದಿವಾಕರ್, ನಿರ್ದೇಶಕರಾದ ಸುಂಬೇಶ್ ಒ ವಿ ಮತ್ತು ಸಹಸಂಚಾಲಕರುಗಳಾದ ಪ್ರಶಾಂತ್ ಸೇಪ್, ಸುದರ್ಶನ ಹಾಗೂ ಮಲ್ಲಿಕಾರ್ಜುನ ವಿ ಶೀಲವಂತ್ ಉಪಸ್ಥಿತರಿದ್ದರು. ಈ ವರ್ಷದ ಗೋಲ್ಡ್ ಫೆಸ್ಟಿವಲ್ ಆಗಸ್ಟ್ 1ರಿಂದ ಆರಂಭಗೊಂಡು ಅಕ್ಟೋಬರ್ 5ರವರೆಗೆ ಸಕಲದು 65 ದಿನಗಳ ಭವ್ಯ ಉತ್ಸವ. ಈ ಬಾರಿ ಬರೋ ಹಬ್ಬಗಳ ಸಾಲು ವರಮಹಾಲಕ್ಷ್ಮಿ, ಗಣೇಶ ಚತುರ್ಥಿ, ದಸರಾ, ಓಣಂ ಹಬ್ಬದ ಖುಷಿಯಲ್ಲಿ ಗ್ರಾಹಕರಿಗೆ ಸಿಕ್ಕಿದೆ ಸವಿನಯವಾಗಿ ಪ್ರಶಸ್ತಿಗಳ ಸಂಭ್ರಮ. ಗೋಲ್ಡ್ ಫೆಸ್ಟಿವಲ್ ಭಾಗವಹಿಸುವ ಅಂಗಡಿಗಳಲ್ಲಿ ಚಿನ್ನದ ಆಭರಣ ಖರೀದಿಗೆ ಗ್ರಾಹಕರಿಗೆ ಸಿಗುತ್ತವೆ ಅಪಾರ ಬಹುಮಾನಗಳು. ಪ್ರಥಮ ಬಹುಮಾನ 1 ಕೆಜಿ ಚಿನ್ನ, 5 ಕಿಲೋಗ್ರಾಂ ಬೆಳ್ಳಿ ನಾಣ್ಯಗಳು, 100 ವಜ್ರ ಉಂಗುರುಗಳು ಮತ್ತು ಒಂದು ಅದ್ಭುತ ವಜ್ರ ಹಾರ ಎಲ್ಲವನ್ನೂ ಗಳಿಸಲು ಗ್ರಾಹಕರಿಗೆ ಅವಕಾಶ. ಈ ಬಾರಿಗೆ ರಾಜ್ಯದ 30 ಜಿಲ್ಲೆಗಳ 10,000ಕ್ಕೂ ಹೆಚ್ಚು ಚಿಲ್ಲರೆ ಹಾಗೂ ಸಗಟು ಚಿನ್ನದ ವ್ಯಾಪಾರಿಗಳು ಈ ಉತ್ಸವದಲ್ಲಿ ಭಾಗವಹಿಸುತ್ತಿದ್ದಾರೆ. ಇದು ಭಾರತದ ಚಿನ್ನಾಭರಣ ಕ್ಷೇತ್ರದಲ್ಲಿ ಅತ್ಯಂತ ಭದ್ರವಾದ ಹಾಗೂ ವ್ಯಾಪಕವಾದ ಅಭಿಯಾನಗಳಲ್ಲಿ ಒಂದು. ಗ್ರಾಹಕರಿಗೆ ವಿಶ್ವಾಸ, ಪ್ರಶಸ್ತಿ ಮತ್ತು ಆಕರ್ಷಕ ಆಫರ್ ನೀಡುವುದರ ಮೂಲಕ ಚಿನ್ನದ ವ್ಯವಹಾರವನ್ನು ಉತ್ತೇಜಿಸಲು ಮತ್ತು ಚಿನ್ನ ಖರೀದಿಗೆ ಮತ್ತಷ್ಟು ಚೈತನ್ಯ ನೀಡಲಿರುವ ಈ ಫೆಸ್ಟಿವಲ್ ಕೇವಲ ವ್ಯಾಪಾರವಲ್ಲ, ಇದು ಗ್ರಾಹಕರ ಉತ್ಸವ. ಹೀಗಾಗಿ ಪ್ರಿಯರೇ, ಈ 65 ದಿನಗಳ ಸುವರ್ಣಾವಕಾಶವನ್ನು ತಪ್ಪಿಸಿಕೊಳ್ಳಬೇಡಿ. ನಿಮ್ಮ ಹತ್ತಿರದ ಅಂಗಡಿಗೆ ಭೇಟಿ ನೀಡಿ, ಚಿನ್ನ ಖರೀದಿಸಿ ಮತ್ತು 1 ಕೆಜಿ ಚಿನ್ನದಿಂದ ಹಿಡಿದು ವಜ್ರ ಉಂಗುರುಗಳವರೆಗೆ ಬಹುಮಾನ ಗೆಲ್ಲಲು ನಿಮ್ಮ ಅವಕಾಶವನ್ನು ಬಲಪಡಿಸಿ. ಅಧ್ಯಕ್ಷ ಶ್ರೀಕಾಂತ್ ರವರ ಉಕ್ತಿಗಳ ಪ್ರಕಾರ, ಚಿನ್ನದ ಮೇಲೆ ಹೂಡಿಕೆ ಮಾಡಿದರೆ ಲಾಭವಷ್ಟೇ, ನಷ್ಟವಿಲ್ಲ. ಚಿನ್ನ ಎಂದಿಗೂ ಮೌಲ್ಯ ಕಳೆದುಕೊಳ್ಳುವುದಿಲ್ಲ. ಆಭರಣ ಖರೀದಿಯಿಂದ ಸೌಂದರ್ಯ ಹೆಚ್ಚುವುದು, ಆಕರ್ಷಕ ವೇಷಭೂಷಣವೂ ಆಗುವುದು. ಇದರಿಂದ ಗ್ರಾಹಕರು ಯಾವಾಗಲೂ ತೃಪ್ತಿ ಹೊಂದುತ್ತಾರೆ ಎಂದು ಅವರು ಹೇಳಿದರು.
ಕರ್ನಾಟಕ ಜ್ಯುವೆಲರ್ ಫೆಸ್ಟಿವಲ್ ಯಾವಾಗ ಸ್ಟಾರ್ಟ್ ಆಗ್ತದೆ?
ಇದು ಕರ್ನಾಟಕ ಗೋಲ್ಡ್ ಫೆಸ್ಟಿವಲ್ಲು ಆಗಸ್ಟ್ 1ರಿಂದ ಅಕ್ಟೋಬರ್ 5ರವರೆಗೆ ಇದೆ. 65 ದಿವಸ ಇದು ನಡೆಯೋದು ಗೋಲ್ಡ್ ಫೆಸ್ಟಿವಲ್. ಇದರಲ್ಲಿ ಮೇಜರಾಗಿ ನಮ್ಮ ಜನ್ಮಾಷ್ಟಮಿ, ವರಮಹಾಲಕ್ಷ್ಮಿ, ಆಮೇಲೆ ಗಣೇಶ ಚತುರ್ಥಿ ಹಾಗೂ ಓಣಂ ಅಂತ ನಾಲ್ಕು ದೊಡ್ಡ ಫೆಸ್ಟಿವಲ್, ನವರಾತ್ರಿ, ಇವು ನಾಲ್ಕು ಫೆಸ್ಟಿವಲನ್ನು ನಾವು ಇದರಲ್ಲಿ 65 ಡೇಸ್ನಲ್ಲಿ ಬರುತ್ತೆ. ಸೊ ಇದರಿಂದ ಸ್ವಲ್ಪ ಸಣ್ಣ ಮತ್ತು ಮೀಡಿಯಮ್ ಜ್ಯುವೆಲರ್ಸ್ ಹಾಗೂ ಫ್ಯಾಮಿಲಿ ಜ್ಯುವೆಲರ್ಸ್ ಅವರಿಗೆ ಚೆನ್ನಾಗಿ ಬಿಸ್ನೆಸ್ ಆಗಬೇಕಂತೇಳಿ ಈ ಉದ್ದೇಶದಿಂದ ಈ ಫೆಡ್ರೇಷನ್ನದ್ದು ನಾವೊಂದು ಗೋಲ್ಡ್ ಫೆಸ್ಟಿವಲ್ ಮಾಡ್ತಾ ಇದ್ದೀವಿ. ಇದರಲ್ಲಿ ಮೇಜರಾಗಿ 1 kilo gold bumper prize split ಮಾಡಿದ್ದೀವಿ. 250 ಗ್ರಾಮ್ಸದ್ದು ಎರಡು, 50 ಗ್ರಾಮಿನ 10 ಪೀಸು. ಹಾಗೆಯೇ ಸಿಲ್ವರ್ನಲ್ಲಿ ಕೂಡ 5 ಕೆಜಿ ಸಿಲ್ವರು, 1 ಕೆಜಿ 500 ಗ್ರಾಮಿನ ಎರಡು, ಹಾಗೆ 250 ಗ್ರಾಮಿದ್ದು ನಾಲ್ಕು, ಹಾಗೆ 100 ಗ್ರಾಮ್ಸದ್ದು ಈ ಥರ ಮಾಡಿ ಸ್ಪ್ಲಿಟ್ ಮಾಡಿದ್ದೀವಿ. ನಮಗೆ ಬಾಂಬೆದವರು ಕೃಷ್ಣ ಜ್ಯುವೆಲರ್ಸ್, ಕೃಷ್ಣ ಡೈಮಂಡ್ಸ್ದವರು ಒಂದು 100 ರಿಂಗ್ಸ್ ಸ್ಪಾನ್ಸರ್ ಮಾಡಿದ್ದಾರೆ, ಒಂದು ಡೈಮಂಡ್ ರಿಂಗ್ಸು, ಹಾಗೆ ಒಂದು ಡೈಮಂಡ್ ನೆಕ್ಲೆಸ್ನು ಕೂಡ ಸ್ಪಾನ್ಸರ್ ಮಾಡಿದ್ದಾರೆ. ಈಗ ಒಟ್ಟಾರೆ ನಮ್ಮ ಕರ್ನಾಟಕ ಸ್ಟೇಟ್ 30 ಡಿಸ್ಟಿಕ್ನಲ್ಲಿ 300 ಜನ ಇದಕ್ಕೆ ಪಾರ್ಟಿಸಿಪೆಂಟ್ಸ್ ಆಗಿದ್ದಾರೆ. ಮತ್ತು ಲಾಸ್ಟ್ ಫಸ್ಟ್ ಎಡಿಷನ್ನಲ್ಲಿ ಕೂಡ ಇದೇ ಥರ ನಮಗೆ ಸಪೋರ್ಟ್ ಸಿಕ್ಕಿತ್ತು. ಅದಕ್ಕೆ ಈ ಸೆಕೆಂಡ್ ಟರ್ಮ್ನಲ್ಲಿ ಕೂಡ ಚೆನ್ನಾಗಿ ನಮ್ಗೆ ಸಪೋರ್ಟ್ ಇದೆ. ಮತ್ತು ಇದರಿಂದ ಪಾರ್ಟಿಸಿಪೆಂಟ್ಸಿಗೆ ನಾವು 45% ಅಶ್ಯೂರ್ಡ್ ಪ್ರೈಸ್ನು ಕೊಡ್ತಾ ಇದ್ದೀವಿ ಇದರಲ್ಲಿ. ಹಾಗೆ ಮುಂದೆ ಆ ಕಸ್ಟಮರಿಗೆ ಅವರು ಅಶ್ಯೂರ್ಡ್ ಪ್ರೈಸನ್ನು ತಮ್ಮ ಅಂಗಡಿಯಲ್ಲಿ ಅನ್ನು ಡ್ರಾ ಮಾಡಿ ಅಕ್ಟೋಬರ್ 5 ಆದಮೇಲೆ ಆ ಪ್ರೈಸನ್ನು ಡಿಸ್ಟ್ರಿಬ್ಯೂಟ್ ಮಾಡ್ಬೋದು. ಹಾಗೆ ಆಮೇಲೆ ಇದು ಮೇಜರ್ ಬಂಪರ್ ಪ್ರೈಸ್ ಏನಿದೆಯಲ್ಲ, ಅದು ಒಂದು ಡೇಟು ನಾವು ಇನ್ನೂ ಫೈನಲ್ ಮಾಡಿಲ್ಲ. 10th or 15th ಒಳಗೆ, September October 10th or 15th ಒಳಗೆ ನಾವು ಅದು ಮಾಡ್ತಾ ಇದ್ದೀವಿ. ಆ ವೆನ್ಯೂನು ಕೂಡ ನಾವು ನಿಮ್ಮ ಆಮೇಲೆ ತಿಳಿಸ್ತೀವಿ.
ಕಸ್ಟಮರ್ಸ್ಗೆ ಏನು ಡಿಸ್ಕೌಂಟ್ಸ್ ಸಿಗ್ತಾ ಇದೆ ಸರ್?
What is
ಕಸ್ಟಮರ್ಸಿಗೆ ಡಿಸ್ಕೌಂಟ್ಗಿಂತ ಏನಿದೆ, ಯಾರಾದರೂ ಪರ್ಚೇಸ್ ಮಾಡಿದ 5,000 ಅಬೌವ್ ಸಿಲ್ವರ್ ಆಗಲಿ ಗೋಲ್ಡ್ ಆಗಲಿ, ಅವರಿಗೆ ನಾವು ಫ್ರೀ ಕೂಪನ್ ಕೊಡ್ತಾ ಇದ್ದೀವಿ. ಇದರಲ್ಲಿ ಅವರ ಅದೃಷ್ಟ ಬಂಪರ್ ಪ್ರೈಸ್ ಹತ್ಬೋದು ಅವರಿಗೆ. 250 grams, 50 grams silver 1 KG, ಈ ಥರ ಇದರಲ್ಲಿ ಡಿಸ್ಕೌಂಟು ಗಿಂತ ಅವರಿಗೆ ನಾವು ಕೂಪನ್ಸ್ ಫ್ರೀಯಾಗಿ ಕೊಡ್ತಾ ಇದ್ದೀವಿ.
Consolation prize ಇದೆಯಾ?
Discount up to individual shops.
Consolation prize ಏನಾದ್ರು ಇದೆಯಾ?
ಇಲ್ಲ, ಕಾನ್ಸಲೇಷನ್ ಪ್ರೈಸ್ ಏನಿಲ್ಲ ಇದು.
ಇದು ಎಷ್ಟನೇ ವರ್ಷದ edition?
Second edition.
Previous success story
The 1 kilo bumper prize winner is from Bellary, very simple family.
Ballari.
They got it.
ಅವರು ಬರೇ ಒಂದು 25,000ಕ್ಕೆ 2 ಗ್ರಾಮಿಂದ ತಾಳಿ ತೊಗೊಂಡಿದ್ರು. ಅವರಿಗೆ 1 ಕೆಜಿ ಬಂಗಾರ ಸಿಕ್ತು. ಸೊ ಎರಡೂ ಫ್ಯಾಮಿಲಿ ಹೊಸದಾಗಿ ಮದುವೆ ಆಗಿತ್ತು ಅವ್ರದ್ದು, ಒಂದೇ ತಿಂಗಳಾಗಿತ್ತು. ಅವರು ಎರಡೂ ಫ್ಯಾಮಿಲಿದವ್ರು ಬಂದು ಆ ಒಂದು ದೊಡ್ಡ ಸಂಭ್ರಮ ಮಾಡಿದ್ವಿ ನಾವು ಅಲ್ಲಿ ಬಳ್ಳಾರಿನಲ್ಲಿ. ಅವ್ರಿಗೆ ಹೋಗಿ ಗಿಫ್ಟ್ ಅದು 1 ಕೆಜಿ ಗೋಲ್ಡ್ ಕೊಟ್ವಿ. ಭಾಳ ಖುಷಿ ಪಟ್ಟರು ಅವರು.
ಪ್ರಾಸೆಸ್ ಆಫ್ ಲಕ್ಕಿ ಡಿಪ್ ಯಾವ ಥರ?
ಸರ್, ಇದು ನಮ್ಮದು ಡಿಜಿಟಲ್ವಾಗಿ ಮಾಡ್ತಾ ಇದ್ದೀವಿ ನಾವು ಪ್ರೊಸೆಸ್.
Very transparent process.
Transparent ಮತ್ತು ಅದು live.
Live on Facebook, live on Instagram. And last time we did in Hotel Chancery. This time we'll have maybe a bigger, maybe a Chowdiah Memorial Hall, bigger hall. All customers are welcome to join there. And more than discount, this festival, all the jewelers are getting their new collections because festival season is there, lightweight collection. As you know, now government has also approved 9 karat gold in BIS hallmarking. So 9 karat jewelry is coming, 18 karat diamond jewelry is coming. So you will find a lot of new collection in this gold festival. I will request Divakar ji and Prashant ji to say a few words.
Sir, ಈ ಗೋಲ್ಡ್ ಫೆಸ್ಟಿವಲ್ಲು ಗ್ರಾಹಕರಿಗೋಸ್ಕರ ನಾವು ಕರ್ನಾಟಕ ಸ್ಟೇಟ್ ಜ್ಯುವೆಲ್ರಿ ಫೆಡರೇಷನ್ ಪರವಾಗಿ ಮಾಡ್ತಾ ಇದ್ವಿ. ಗ್ರಾಹಕರಲ್ಲಿ ಒಂದು ಕೇಳ್ಕೊಳ್ಳೋದು ಏನು ಅಂದರೆ, ನೀವು ನಿಮ್ಮ ಹತ್ರ ಜ್ಯುವೆಲ್ಲರ್ಸ್ ಯಾರು ಪಾರ್ಟಿಸಿಪೆಂಟ್ ಜ್ಯುವೆಲ್ಲರ್ ಇದ್ದಾರೆ ಅವ್ರ ಹತ್ರ ಹೋಗಿ ನೀವು ಗೋಲ್ಡ್ ಪರ್ಚೇಸ್ ಮಾಡಿ ಉಚಿತವಾಗಿ ಕೂಪನ್ಸ್ ಪಡೀರಿ. ನೀವು ಕೂಪನ್ಸ್ಗೋಸ್ಕರ ನಾವು ಯಾವುದೇ ವಿಧವಾದ 1 ರೂಪಾಯಿ ಕಲೆಕ್ಟ್ ಮಾಡೋದಿಲ್ಲ. ನೀವು ಕೂಪನ್ಸ್ ಪಡೀರಿ, ಫ್ರೀಯಾಗಿ ನಿಮಗೆ ಗೋಲ್ಡ್ ಪ್ರೈಸಸ್ ಆಗಲಿ, ಡೈಮಂಡ್ ರಿಂಗ್ಸ್ ಪ್ರೈಸಸ್ ಆಗಲಿ, ಸಾಕಷ್ಟು ಬಹುಮಾನಗಳು ನಿಮಗೆ ಕಂಟಿನ್ಯೂಸ್ ಆಗಿ ದೊರೆಯುತ್ತೆ. ಇದನ್ನ ಗ್ರಾಹಕರು ದಯವಿಟ್ಟು ಉಪಯೋಗಿಸ್ಕೋಬೇಕು ಅಂತ ಕೇಳ್ಕೊಳ್ತೀನಿ ಸರ್.
Prashant ji.
ಒಂದು ಕ್ವಶನ್ ಇದೆ.
Sir.
Yes. Gold rate is regulated by the government. It's a regulation.
No, nobody is
Sir,
No, no.
government. Government is not regulating.
government ಇಲ್ಲ Government.
Gold rate is uniform.
No, sir. Gold rate is a global rate, international rate, run by international rate. It is like you see any other commodity. Whether you see the prices of silver, platinum, or even share prices. Reliance rates goes up.
ಇದರಿಂದ ನಮ್ಮ ಸಣ್ಣ ಜ್ಯುವೆಲರ್ಸಿಗೆ ಮತ್ತು ಮೀಡಿಯಂ ಜ್ಯುವೆಲರ್ಸ್ ಕೂಡ ಉಪಯೋಗ ಆಗುವ ಹಾಗೆ ಅತಿ ಕಮ್ಮಿ ಖರ್ಚಿನಲ್ಲಿ ಅವರ ಕಸ್ಟಮರಿಗೆ ಪ್ರಮೋಷನ್ ಮಾಡಲಿಕ್ಕೋಸ್ಕರ ನಾವು ಇದನ್ನು ನಾವೊಂದು ಡಿಸೈನ್ ಮಾಡಿದ್ದೇವೆ. ಸೊ ಇದರಿಂದ ಎಲ್ಲರಿಗೂ ಒಂದು ಬೆನಿಫಿಟ್ ಇದೆ, ಕಸ್ಟಮರಿಗೂ ಇದೆ, ಪ್ಲಸ್ ಪಾರ್ಟಿಸಿಪೆಂಟ್ ಜ್ಯುವೆಲರ್ಸಿಗೂ ಇದೆ. ಸೊ ಇದೊಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಇದು. ನನಗೆ ಇನ್ ಕಮಿಂಗ್ ಇಯರ್ಸಲ್ಲಿ ಇನ್ನೂ ನಾವು ಬೆಟರ್ ಮಾಡುವ ಅಂತೇಳಿ ನಾವೊಂದು ಆಲೋಚನೆಯಲ್ಲಿ ಇದ್ದೇವೆ.
Thank you. Thank you.
Thank you.